ಕರ್ಕೊಂಡೋಗಿ ಅವ್ನು ಮದುವೆ ಮಾಡಿಕೊಂಡು ಕೋಲಾರಲ್ಲಿ ಮನೆ ಮಾಡಿ ಇಟ್ಕೊಂಡಿದ್ದಾನ ಮನೆ ಮಾಡಿ ಬೆಳಗ್ಗೆ ನಾನು ನಿಮ್ಮ ಮನೆ ಹತ್ರ ಹೋಗ್ತೀನಿ ಅಂತ ಮೆಸೇಜ್ ಮಾಡಿದ್ರೆ ಅವನ ಈ ಥರ ಮಾಡಿದಾನಣ್ಣ ನೀನು ಏನು ಬೇಕಾದ್ರೂ ಮಾಡ್ಕೋ ಹೋಗು ನೀನು ಇಷ್ಟ ನಿನ್ನ ಕೈಯಲ್ಲಿ ಏನಾಗ ಪ್ರೀತಿಸಿ ಮದುವೆ ಆಗೋದಾಗಿ ಹೇಳಿ ಗರ್ಭಿಣಿಗೆ ಕೈಕೊಟ್ಟ ಪ್ರಿಯಕರ ಪ್ರಿಯಕರನ ಮನೆ ಎದುರು ಗರ್ಭಿಣಿ ಮಹಿಳೆ ಪ್ರತಿಭಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ಘಟನೆ ಶ್ರೀನಿವಾಸಪುರ ಪಟ್ಟಣದ ಸುಭಾಷ್ ನಗರದ ಅಮರನಾಥ್ ಎನ್ನುವವರಿಂದ ಪ್ರೀತಿಸಿ ವಂಚನೆ ಶ್ರೀನಿವಾಸಪುರ ತಾಲೂಕಿನ ತಿಮ್ಮಸಂದ್ರ ಗ್ರಾಮದ ಸಂಯುಕ್ತ ಮಾಡುತ್ತಿರುವ ವಂಚನೆ ಆರೋಪ ಬೆಂಗಳೂರಿನಲ್ಲಿ ಗಂಡ ಹರೀಶ ಜೊತೆಗೆ ವಾಸವಿದ್ದಾಗ ಗಂಡನ ಸ್ನೇಹಿತ ಅಮರನಾಥ್ ಪರಿಚಯ ಇಬ್ಬರಲ್ಲೂ ಪ್ರೇಮಾಂಕುರವಾಗಿ ಗಂಡನನ್ನು ತೊರೆದ ಸಂಯುಕ್ತ ಪ್ರಿಯಕರ ಅಮರನಾಥ್ಗಾಗಿ ಗಂಡನನ್ನು ಬಿಟ್ಟು ಬಂದಿರುವ ಸಂಯುಕ್ತ ಕಳೆದ ಮೂರು ವರ್ಷದಿಂದ ಪ್ರೀತಿಸಿ ಇದೀಗ ಸಂಯುಕ್ತ ಐದು ತಿಂಗಳ ಗರ್ಭಿಣಿ ಹಿನ್ನೆಲೆ ಮದುವೆಗೆ ನಿರಾಕರಿಸಿದ ಅಮರನಾಥ್ ಮದುವೆ ಮಾಡಿಕೊಳ್ಳಲು ಅಮರನಾಥ್ ನಿರಾಕರಣೆ ನ್ಯಾಯಕ್ಕಾಗಿ ಪ್ರತಿಭಟಿಸುತ್ತಿರುವ ಗರ್ಭಿಣಿ ಮಹಿಳೆ ಅಮರನಾಥ್ ಮನೆ ಎದುರು ಅಂಬೇಡ್ಕರ್ ಫೋಟೋದೊಂದಿಗೆ ಪ್ರತಿಭಟಿಸುತ್ತಿರುವ ಸಂಯುಕ್ತ ಮದುವೆ ಮಾಡಿಕೊಳ್ಳುವಂತೆ ಒತ್ತಾಯಿಸಿ ಗರ್ಭಿಣಿ ಮಹಿಳೆ ಸಂಯುಕ್ತ ಪ್ರತಿಭಟನೆ ಹೆಸರು ಸಂಯುಕ್ತ ಅಂತ ಇಟ್ಬಿಟ್ಟು ಇವರು ನನ್ನ ಫಸ್ಟು ನನಗೊಂದು ಮದುವೆ ಆಗಿತ್ತು ಮದುವೆ ಆಗಿ ಒಂದು ಮಗು ಇದೆ ಅವರ ನಮ್ಮ ಫ್ರ ನಮ್ಮ ಹಸ್ಬೆಂಡಿಂದ ಪರಿಚಯ ಫ್ಯಾಮಿಲಿ ಎಲ್ಲ ಸೇರಿ ನನಗೆ ಇವ್ರು ನನಗೆ ನಮ್ಸಿ ಎಲ್ಲೋ ಕರ್ಕೊಂಡೋಗಿ ಎಲ್ಲೋ ಹೋಗಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ನನಗೆ ಲೈಂಗಿಕವಾಗಿ ಎಲ್ಲ ಇದನ್ನ ಯೂಸ್ ಮಾಡಿಕೊಂಡು ನನಗೆ ಬಲವಂತದಿಂದ ಮಾಡಿ ಕರ್ಕೊಂಡು ಬಂದು ತಿರ್ಗ ಮನೇಲಿ ಬಿಟ್ಟು ಮತ್ತು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನನಗೆ ನನ್ನ ಜೊತೆ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಎರಡು ವರ್ಷ ಯೂಸ್ ಮಾಡ್ಕೊಂಡಣ ಮತ್ತು ನನ್ನ ಆಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆಯಲ್ಲಿ ಹೇಳ್ಬಿಟ್ಟೆ ನಾನು ಫಸ್ಟ್ ಹಸ್ಬೆಂಡ್ಗೆ ಅವ್ರಿಗೆಲ್ಲ ಗೊತ್ತಾದ ಮೇಲೆ ನಾನು ಪ್ರೆಗ್ನೆನ್ಸಿ ಇವರಿಂದ ಪ್ರೆಗ್ನೆನ್ಸಿ ಅಂತ ಹೇಳ್ಬಿಟ್ಟು ಗೊತ್ತಾದ ಮೇಲೆ ಕ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ವಿ ಇಲ್ಲಿ ಸ್ಟೇಷನಲ್ಲಿ ರಾಜಿ ಮಾಡಿಬಿಟ್ಟು ಸರಿ ಆಯಿತು ಅಂತ ಹೇಳಿಬಿಟ್ಟು ಕರ್ಕೊಂಡೋಗಿ ಅವ್ನು ಮದುವೆ ಮಾಡಿಕೊಂಡು ಕೋಲಾರಲ್ಲಿ ಮನೆ ಮಾಡಿ ಇಟ್ಕೊಂಡಿದ್ನ ಮನೆ ಮಾಡಿ ಇಟ್ಕೊಂಡ ಮೇಲೆ ಇವಾಗ ನನಗೆ ಬೇಡ ಅಂತ ಹೇಳಿಬಿಟ್ಟು ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದಾನೆ ಇವರಮ್ಮ ಮಾತು ಕೇಳ್ಕೊಂಡು ಇವರಮ್ಮ ಮತ್ತು ಅವರು ಗಿರೀಶ್ ಮತ್ತು ಅವ್ರ ಫ್ರೆಂಡು ಎಲ್ಲ ಸೇರಿಕೊಂಡು ಇವಾಗ ನನಗೆ ನಿನ್ನ ಕೈಯಲ್ಲಿ ಏನಾಗುತ್ತೋ ಮಾಡ್ಕೋ ಹೋಗು ಸತ್ತು ಹೋಗು ಹಂಗೆ ಹಿಂಗೆ ನನಗೆ ಹಿಂಸೆ ಮಾಡೋದು ಫೋನ್ ತೆಗಿದಿರ ಮನೆ ಬಾಡಿಗೆ ಕಟ್ಟದಿರಾ ನನಗೆ ಹಾಸ್ಪಿಟ್ಲಿಗೆ ನೋಡಿಸ್ದಿರಾ ಊಟಕ್ಕೂ ಏನಕ್ಕೂ ಇಲ್ಲ ಅಣ್ಣ ನನಗೆ ಇವಾಗ ಯಾವುದು ವಿಧಿ ಇಲ್ದರೆ ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ ಇವಾಗ ನನಗೆ ಸಿಕ್ಸ್ ಮಂತ್ಸ್ ಪ್ರೆಗ್ನೆಂಟ್ ಅಣ್ಣ ಎಷ್ಟು ಕೇಳಿಕೊಂಡ್ರೂ ಇವ್ರ ಮನೆಯವ್ರು ಬಂದು ರಿಕ್ವೆಸ್ಟ್ ಮಾಡಿಕೊಂಡ್ರು ಅವರೆಲ್ಲ ಕೆಟ್ಟ ಕೆಟ್ಟದಾಗಿ ಯೂಸ್ ಮಾಡ್ತಾರೆ ನಿನ್ನ ಕೈಯ್ಯಲ್ಲಿ ಏನಾಗುತ್ತೋ ಮಾಡ್ಕೋ ಹೋಗು ಅಂತ ಹೇಳ್ತಾರೆ ಅವನಿಗೆ ಮೆಸೇಜ್ ಮಾಡಿ ಕೇಳಿದರೆ ಬಾ ಈ ಥರ ಆಗೋಗಿದೆ ನಂಗೆ ಹುಷಾರಿಲ್ಲ ಅಂತ ಕೇಳಿದರೆ ಎಷ್ಟೋ ಜನ ಸೂಳೆಗಳ ಹತ್ರ ಹೋಗ್ತೀನಿ ಸೂಳೆಗಳಿಗೆಲ್ಲ ತಾಡಿ ಕಟ್ಟಿ ಜೀವನ ಕೊಡೋಕ್ಕಾಗತ್ತಾ ಅಂತ ಹೇಳ್ಬಿಟ್ಟು ಎಲ್ಲ ಮೆಸೇಜುಗಳು ಮಾಡ್ತಾನ ಈಗ ನನಗೆ ಗೊತ್ತಾಗದಿರ ಇವಾಗ ಬಂದಿಲ್ಲ ಇವ್ರು ಮನೆ ಹತ್ರ ಕುತ್ಕೊಂಡಿದೀನಿ ನನ್ಗೇನಾದರೂ ನ್ಯಾಯ ಕೊಡಿಸಿ ಅಣ್ಣ ನೀವೇ ನನ್ನ ಕೈಯಲ್ಲಿ ಆಗ್ತಾಯಿಲ್ಲ ನಾನು ಬದುಕಿದ್ರೆ ಈ ಕಡೆ ಯಾರೂ ನೋಡ್ಕೊಳ್ಳೋರೆ ಇಲ್ಲ ಅಣ್ಣ ನನ್ನನ್ನು ಎಷ್ಟು ವರ್ಷ ಆಗಿತಮ್ಮ ಮದುವೆ ಮಾಡ್ಕೊಂಡು ನೀವು ಇಬ್ಬರು ಇವರು ನಾನು ಅವರು ಫೈವ್ ಮಂತ್ಸ್ ಆಯಿತಮ್ಮ ಮದುವೆ ಮಾಡ್ಕೊಂಡು ಫ್ಯಾಮಿಲಿ ಕೋಲಾರ ನಾನು ಇವರು ಇಬ್ಬರು ಕೋಲಾರ

ಓಡಾ ಡೈಲಿ ಓಡಾಡ್ತಾನೆ ಇದ್ದೆ ಎಲ್ಲರಿಗೂ ಅವ್ನ ಫ್ರೆಂಡ್ಸ್ ಮನೆಗೆ ಎಲ್ಲಾರಿಗೂ ಹೋಗಿ ಹುಡ್ಕಾಡಿದ್ದೀನಿ ಯಾರು ಎಲ್ಲರಿಗೂ ಗೊತ್ತು ಆದರೆ ಯಾರೂ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ ಇವ್ರಮ್ಮ ಮತ್ತೆ ಅವ್ರ ಬಾವ ಇವ್ರು ಅಣ್ಣನ ಮಗ ಮಾವನ ಮಗ ಗಿರೀಶ್ ಮತ್ತು ಚೇತನ್ ಅಂತ ಹೇಳ್ಬಿಟ್ಟಾನ ಒಂದು ಫ್ರೆಂಡು ಅವರು ಇವ್ರಮ್ಮ ಮೂವರು ಸೇರ್ಕೊಂಡು ಈ ಥರ ಮಾಡ್ತಿದಾರನ ಅವನಿಗೆ ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ ಎಂ ಎಂ ಕೆ ದೇವನಹಳ್ಳಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ समग्र सीगे एमएमके देवनहल्ली न्यूज़